Hi ವಿದ್ಯಾರ್ಥಿಗಳು ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ ಪ್ರಥಮ ಪಿ ಯು ಸಿ ವಾರ್ಷಿಕ ಪರೀಕ್ಷೆಯ ಒಂದು ಅಂತಿಮ ವೇಳಾಪಟ್ಟಿ ಮತ್ತೆ ಬಿಡುಗಡೆಯಾಗಿದೆ ಇದು ಹೊಸದಾಗಿ ಫೈನಲ್ ವೇಳಾಪಟ್ಟಿ ಇದು ನೆನ್ಪಿಟ್ಕೊಳ್ಳಿ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು N S Q F optional Kannada ನಡೀತದೆ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತಾರು ಅಂದರೆ ಫೆಬ್ರವರಿ ಮುಂದಿನ ತಿಂಗಳು ಇಂಗ್ಲೀಷ್ ಪರೀಕ್ಷೆ ನಡೀತದೆ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತಾರು ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರು ಎಕನಾಮಿಕ್ಸ್ ಕೆಮಿಸ್ಟ್ರಿ ಪರೀಕ್ಷೆಗಳು ನಡೆದರೆ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಕನ್ನಡ ಉರ್ದು ಮತ್ತು ಅರಬಿಕ್ ಪರೀಕ್ಷೆಗಳು ನಡೀತದೆ ಐದು ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತಾರು ಮಂಡೇ ಮಂಡೇ ದಿನದಂದು ಅಂದರೆ ಬಿಸ್ನೆಸ್ ಸ್ಟಡಿ ಮ್ಯಾಥಮೆಟಿಕ್ಸ್ ಎಜುಕೇಷನ್ ಪರೀಕ್ಷೆಗಳು ನಡೆದರೆ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತಾರಂದು ಸೋಷಿಯಾಲಜಿ ಅಕೌಂಟೆನ್ಸಿ ಪರೀಕ್ಷೆಗಳು ನಡೀತದೆ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತಾರು ಬಯಾಲಜಿ ಮತ್ತು ಕಂಪ್ಯೂಟರ್ ಸೈನ್ಸ್ ಜಾಗ್ರಫಿ ನಡೆದರೆ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರಂದು ಹಿಸ್ಟ್ರಿ ಮತ್ತು ಫಿಸಿಕ್ಸ್ ಪರೀಕ್ಷೆಗಳು ನಡೀತದೆ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರಂದು ಫ್ರೈಡೆ ಪೊಲಿಟಿಕಲ್ ಸೈನ್ಸ್ ಮತ್ತು ಸ್ಟ್ಯಾಟಿಸ್ಟಿಕ್ಸ್ ನಡೆದರೆ ಇಪ್ಪತ್ತೊಂದು ಎರಡು ಎರಡು ಸಾವಿರದ ಇಪ್ಪತ್ತು ಆರು ಕೊನೆಯ ಒಂದು ಪರೀಕ್ಷೆ ಯಾವುದು ಅಂದರೆ ಹಿಂದಿ ಮತ್ತು ಸಂಸ್ಕೃತ ಪರೀಕ್ಷೆಗಳು ನಡೀತದೆ ಜೊತೆಗೆ ಇಲ್ಲಿ ಮೇನ್ ಇಂಪಾರ್ಟೆಂಟಾಗಿ ಒಂದು ಪರೀಕ್ಷೆ ವೇಳಾಪಟ್ಟಿ ಹೇಗೆ ಅಂದರೆ ಸಮಯ ಬೆಳಿಗ್ಗೆ ಮಾರ್ನಿಂಗ್ ಹತ್ತು ಎ ಎಮ್ಮಿಂದ ಒಂದು ಪಿ ಎಮ್ವರೆಗೂ ಇರುತ್ತೆ ಪರೀಕ್ಷೆಗಳು ಹಾಗಾಗಿ ದಯವಿಟ್ಟು ಈಗಲೇ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ ಜೊತೆಗೆ ಎಲ್ಲ ವಿಷಯದ ಸಂಪೂರ್ಣವಾದಂಥ ಇಂಪಾರ್ಟೆಂಟ್ ಉತ್ತರಗಳು ಆ್ಯಂಡ್ ನೋಟ್ಸ್ ಪಾಸಿಂಗ್ ಪ್ಯಾಕೇಜ್ ಎಲ್ಲವೂ ಕೂಡ ಇದೆ ಓಕೆ thank you friends.